ಒಂದು ಕಡೆ ರೈತ ಇವತ್ತು ತಮ್ಮ ಬೆಳೆಯನ್ನು ಕಳ್ಕೊಂಡು, ಅದು ಹೆಸರು ಇರ್ಬೋದು, ಉದ್ದಿರ್ಬೋದು, ಹತ್ತಿ ಇರ್ಬೋದು, ತೊಗರಿ ಇರ್ಬೋದು, ಈ ಎಲ್ಲ ಬೆಳೆಗಳು ಕೂಡ ಇವತ್ತಿನ ದಿವಸ ನಾಶ ಆಗಿದ್ದಾರೆ. ಇವತ್ತು ರೈತರ ಪರಿಸ್ಥಿತಿ ಅನಾಥರಾಗಿ ಇವತ್ತಿನ ದಿವಸ ರೈತರು ತಮ್ಮ ಬದುಕನ್ನು ಕಟ್ಟುವಂಥದ್ದಾಗ್ತಾ ಇದೆ. ಸರ್ಕಾರ ತಕ್ಷಣದಲ್ಲಿ ಧಾವಿಸಿ ಇವತ್ತೇನು ಕೇವಲ ಬರೇ ಹೇಳಿಕೆಗೆ ಇವತ್ತು ಸರ್ಕಾರ ಕೆಲಸ ಮಾಡುವಂಥದ್ದಲ್ಲ, ತಕ್ಷಣದಲ್ಲಿ ಇವತ್ತು ಪರಿಹಾರವನ್ನು ರೈತರಿಗೆ ಮತ್ತು ಯಾರು ನೀರಿನಿಂದ ಇವತ್ತು ನಗರದಲ್ಲಿ ಇರುವಂಥ ಜನರಿಗೂ ಕೂಡ ಇವತ್ತು ತೊಂದರೆಯನ್ನಾಗಿದೆ, ಅವರಿಗೆ ಪರಿಹಾರವನ್ನು ತಕ್ಷಣದಲ್ಲಿ ಬಿಡುಗಡೆ ಮಾಡಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ನಮ್ಮ ಚಂದು ಪಾಟೀಲರು ಮತ್ತು ನಮ್ಮ ಕ್ಷೇತ್ರದಲ್ಲಿ ಇವತ್ತು ಜನಪ್ರತಿನಿಧಿಗಳು ಎಲ್ಲಿದ್ದಾರೆ ಅಂತ ಅನ್ನೋದು ಕಾಣಿಸ್ತಾ ಇಲ್ಲ. ಟೂರಿಗೆ ಹೋಗೋದರಲ್ಲಿ ಭಾಳ ಬ್ಯುಸಿ ಇದ್ದಾರೆ. ಆದರೆ ಜನರ ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ನಿಮಗೆಲ್ಲೋ ಹೋಗಬೇಕಾಗಿದ್ದರೂ ಕೂಡ ಈ ರೀತಿಯಾದಂಥ ಮಳೆ ಬರುವಂಥ ಸಂದರ್ಭದಲ್ಲಿ ನೀವು ಊರಿಗೆ ಹೋಗುವುದು, ಟೂರಿಗೆ ಹೋಗುವಂಥದ್ದು ಇದು ಸರಿಯಲ್ಲ ಅಂತ ಅನ್ನೋದನ್ನು ಇವತ್ತು ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ, ಇವತ್ತು ನಿಮಗೇನು ತಾವು ಮಾತೆತ್ತಿದ್ರೆ ಏನು ಹೇಳ್ತಿದ್ರೆ, 20 ವರ್ಷ ನಾವು ಶಾಸಕರಾಗಿ ನಮ್ಮದೇ ಕುಟುಂಬದಲ್ಲಿ ಇದ್ದೇವೆ ಅಂಥೇಳಿ. ಹಾಗಿದ್ರೆ ಇಡೀ ದೇಶದಲ್ಲಿ 60 ವರ್ಷ ಕಾಂಗ್ರೆಸ್ ಸರ್ಕಾರ ಪಾರ್ಲಿಮೆಂಟ್ ಹಿಡ್ಕೊಂಡು ಪಂಚಾಯತಿವರೆಗೆ, ವಿಶೇಷವಾಗಿ ನಮ್ಮ ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ಅಂತೂ ಇವತ್ತು ಮಹಾನಗರ ಪಾಲಿಕೆ ಯಾವಾಗಿನಿಂದ ಆಗಿದೆ ಅವಾಗಿನಿಂದ ಕಾಂಗ್ರೆಸ್ ಪಕ್ಷನೇ ಇವತ್ತು ಆಡಳಿತದಲ್ಲಿ ಇವತ್ತು ಹೆಚ್ಚು ವರ್ಷಗಳು ಇರುವಂಥದ್ದು. ಹೀಗಾಗಿ ಉಡಾಫೆಯಾಗಿ ಉತ್ತರವನ್ನು ಕೊಡೋದನ್ನು ನಿಲ್ಲಿಸಿ ಇವತ್ತು ಸಂಕಷ್ಟದಲ್ಲಿರುವಂಥ ಜನರಿಗೆ ಇವತ್ತು ಸೂಕ್ತವಾದಂಥ ಪರಿಹಾರ ಕೊಡೋದ್ರಲ್ಲಿ ಇವತ್ತು ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಇವತ್ತಿನ ದಿವಸ ಗಮನ ಹರಿಸಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಕಲಬುರಗಿ ಏನು ಮುಂಬರುವಂಥ ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಚುನಾವಣೆಗಳಿದ್ದಾವೆ. ನೀವು ಏನಾದರೂ ಕಾಂಗ್ರೆಸ್ ಪಕ್ಷದಿಂದ ಮುಂದೆ ಈ ಚುನಾವಣೆಗೆ ಜನರ ಹತ್ರ ಹೋದರೆ ಜನರು ತಮಗೆ ಸರಿಯಾದಂಥ ಪಾಠ ಇವತ್ತಿನ ದಿವಸ ಕಲಿಸೋರಿದ್ದಾರೆ ಅಂತ ಅನ್ನೋದು ಕೂಡ ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ, ಮತ್ತು ಕಲಬುರಗಿನಲ್ಲೂ ಕೂಡ ಮಹಾನಗರ ಪಾಲಿಕೆಯಲ್ಲಿ ನಮ್ಮೆಲ್ಲ ಮಹಾನಗರ ಪಾಲಿಕೆ ಕಾರ್ಪೊರೇಟರ್ಸ್ ಆಗಿರ್ಬೋದು, ನಮ್ಮ ಚಂದುಗೌಡರ ನೇತೃತ್ವದಲ್ಲಿ ನಾವೆಲ್ಲರೂ ಭಾಳ ಮುಂದೆ ತೀವ್ರವಾದಂಥ ಒಂದು ಹೋರಾಟವನ್ನು ನಾವು ಕೈಗೆತ್ಕೋಬೇಕಾಗತ್ತೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತೇನೆ.
ಸರ್, ನಿಮ್ಮ ಪ್ರಕಾರ ಎಷ್ಟು ಹಾನಿ ಆಗಿರಬಹುದು ಅಂತ ಎಲ್ಲೆಲ್ಲಿ?
ಪ್ರತಿಯೊಂದು ಮನೆಗೆ ಎಲ್ಲೆಲ್ಲಿ ನೀರು ಹೋಗಿದೆ ಆ ಪ್ರತಿಯೊಂದು ಮನೆಗೆ 50,000 ರೂಪಾಯಿ ಅಂತ ಹೇಳಿ ಇವತ್ತು ಸರ್ಕಾರ ತಕ್ಷಣದಲ್ಲಿ ಅವರಿಗೆ ಬಿಡುಗಡೆ ಮಾಡಬೇಕು. ಮತ್ತು ರೈತರಿಗೆ ವಿಶೇಷವಾಗಿ ಏನೋ 3 ಬೆಳೆಗಳೇ ಇವತ್ತಿನ ದಿವಸ ನಾಶ ಆಗಿದ್ದಾವೆ.
ಮುಂಗಾರು ಆಗಿರ್ಬೋದು, ಹಿಂಗಾರು ಬೆಳೆನೂ ಕೂಡ ಇವತ್ತಿನ ದಿವಸ ಬಿತ್ತುವಂಥ ಪರಿಸ್ಥಿತಿಯಲ್ಲಿ ರೈತ ಇಲ್ಲ. ಹೀಗಾಗಿ ಸಂಪೂರ್ಣವಾದಂಥ ಏನು ರೈತರ ನಷ್ಟ ಆಗಿದೆ, ಆ ಸಂಪೂರ್ಣವಾದಂಥ ನಷ್ಟ ಭರಿಸುವಂಥದ್ದು ಇವತ್ತು ಸರ್ಕಾರ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹವನ್ನು ಮಾಡ್ತೇನೆ.
ಎಲ್ಲ ಕಡೆ ಸಮೀಕ್ಷೆ ಕೂಡ ಆಗಿದೆ.
ಸಮೀಕ್ಷೆ ಅದೇ ಹೇಳ್ತಾ ಇದ್ದೀವಲ್ಲ, ಬರೇ ಕೇವಲ ಸಮೀಕ್ಷೆ ಆಗಿದೆ ಅಂತ ಹೇಳಿ ನೆಪದಲ್ಲಿ ಇವತ್ತು ಸರ್ಕಾರ ಕುಳಿತರೆ ಅದು ಸಾಲೋದಿಲ್ಲ. ತಕ್ಷಣದಲ್ಲಿ ಇವತ್ತು ಪರಿಹಾರವನ್ನು ಇವತ್ತು ರೈತರ ಅಕೌಂಟಿಗೆ ಇವತ್ತು ಸರ್ಕಾರ ನೀಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹವನ್ನು ಮಾಡ್ತೇನೆ.
ಈ ಭಾಗ ವಿಶೇಷವಾಗಿ ನಿಮ್ಮ ಕ್ಷೇತ್ರ
ಸರ್, ಅವರು ಎಲ್ಲ ಬೇರೆ ಕೆಲಸನೇ ಬ್ಯುಸಿ ಹರ ಅವರು. ಅವ್ರ ಬಲ್ಲಿ ಫಂಡ್ ಇಲ್ಲ, ಅವ್ರ ಹತ್ರ ಧೈರ್ಯ ಇಲ್ಲ. ನಾವು ಅಪ್ಪುಗೌಡರು ನಮ್ಮ ಸರ್ಕಾರ ಇದ್ದಾಗ ನಮ್ಮ ಮುಖ್ಯಮಂತ್ರಿಗ ನಾವು ನೇರವಾಗಿ ಟೇಬಲ್ ಎದುರು ಕುಂತಿ ಅವ್ರು ಕೂಡ ಜಗಳಾಡಿ ನಾವು ಫಂಡ್ ತರ್ತಿದ್ದೆವು. ಇವ್ರ ಬಲ್ ಆ ದಮ್ಮೇ ಇಲ್ಲ, ಇವ್ರ ಬಲ್ಲಿ ಆ ಡೇರಿಂಗೇ ಇಲ್ಲ. ಬಟ್ ಏನೋ ಒಂದು ಸುಳ್ಳು ಹೇಳಿ ಆಗಿದ್ದಾರೆ ಅವರು. ಅದಕ್ಕೆ ಏನು ಮಾಡ್ಲಿಕ್ಕೆ ಬರಲ್ಲ. ಮುಂದಿನ ಬರೋ ದಿನಗಳ್ನಾಗ ಒಳ್ಳೆ ಪಾಠ ಕಲ್ಸರ್ ಜನ ಅವ್ರಿಗೆ. ನಾವು ಜನ ಪರವಾಗಿದ್ದೇವೆ, ಜನ ಪರವಾಗಿರ್ತೇವೆ.
ಗ್ಯಾರಂಟಿ ವಿಚಾರದಲ್ಲಿ ಕಾನ್ಫಿಡೆಂಟ್, ಓವರ್ ಕಾನ್ಫಿಡೆಂಟ್ ಆಗಿದೆ ಸರ್ಕಾರ.
ಇಲ್ಲ, ಓವರ್ ಕಾನ್ಫಿಡೆನ್ಸ್ನಾಗ ಸರ್, ಅವ್ರಿಗೆ ಗೊತ್ತದ ಇದು ಲಾಸ್ಟ್ ಅದ ರೀ, ಮುಗೀತಿದು. ಇದರ ಆದ್ಮೇಲೆ ಮುಂದೆ ವಾಪಸ್ ಅವ್ರು ಎಂದೂ ಬರಲ್ಲ. ಮತ್ತು ಭಾರತೀಯ ಜನತಾ ಪಾರ್ಟಿದು ಎಲ್ಲ ನೋಡಿದ್ದಾರೆ, ನಾವೆಲ್ಲ ಹೆಂಗೆ ಕೆಲಸ ಮಾಡ್ತೀವಿ, ನಾವು ಹೆಂಗೆ ಸರ್ವಿಸ್ ಕೊಡ್ತೀವಿ. ನಾವು ಗೆದ್ದ ಮ್ಯಾಗ ನಾವು ಬೆಂಗಳೂರಿನಾಗೆ ಇರಲ್ಲ, ನಾವು ಇಲ್ಲೇ ಇರ್ತೇವೆ. ಸೋತಾಗನು ಇಲ್ಲೇ ಇರ್ತೇವೆ ನಾವು. ಇಷ್ಟೇ ನಮಗೆ ಅವ್ರಿಗೆ ಡಿಫ್ರೆನ್ಸ್ ಅಂತ ಹೇಳಕ್ ಬಯಸ್ತೀನಿ. ಧನ್ಯವಾದ.